Audio Jungle. Audio Jungle.
ಎಲ್ರಿಗೂ Prema Vlogಗೆ ಸ್ವಾಗತ. ನೋಡಿ, ಇವತ್ತು ನಾವು ಕೆರ್ಸಿನ ಸೊಪ್ಪಿಂದ ಸೊಪ್ಪು ಮತ್ತು ಆ ದಂಟು ಎರಡರಿಂದನೂ ಸಾರು ಮಾಡ್ತೀನಿ. ಸಾರು ಮಾಡೋದು ಹೇಳ್ಕೊಡ್ತೀನಿ. ನೋಡಿ, ಇದು ಎಲ್ಲ ಬೇಯಿಸ್ಕೊಂಡು ಸೊಪ್ಪು ಮತ್ತು ದಂಟೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ ಬೇರೆ. ನೋಡಿ, ಅದಕ್ಕೆ ಬೇಕಾಗಿರೋದು ಹುಣಸೆಹಣ್ಣು, ಕಾಳು, ನೋಡಿ ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಬೆಳ್ಳುಳ್ಳಿ ಒಂಚೂರು ಗೆಜ್ಜಿಟ್ಕೊಂಡಿದ್ದೀನಿ. ಟೊಮೊಟೊ ಈರುಳ್ಳಿನ ಡೈರೆಕ್ಟಾಗಿ ಹಾಕ್ತೀನಿ. ಸ್ವಲ್ಪ ಕೊಬ್ಬರಿ, ಇದನ್ನು ಸ್ವಲ್ಪ ಒಂದೆರಡು ಸತಿ ಮಿಕ್ಸಿಲಿ ಹಂಗೆ ರುಬ್ಬಿಟ್ಟು ಹಾಕ್ತೀನಿ, ಒಂದೆರಡು ರೌಂಡ್ ಅಷ್ಟೇ. ನೋಡಿ, ಕಾಳೆಲ್ಲ ಬೇಯಿಸಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಯಾವ್ಯಾವ ಕಾಳಿದೆ ಅಂದರೆ ಹೆಸರು ಕಾಳು, ಕಡಲೆಕಾಳು ಮತ್ತು ಅವರೆಕಾಳು ಎಲ್ಲ ನೆನೆಸಿಟ್ಟಿರ್ಬೇಕು ರಾತ್ರಿಯೇ. ನೆನೆಸ್ಬಿಟ್ಟು ನೋಡಿ, ಅದಕ್ಕೆ ನಾನು ಒಂದು 5-6 ವಿಷಲ್ ಆಗಿದೆ, ಅದು ಚೆನ್ನಾಗಿ ಬೇಯಬೇಕು. ಅದಕ್ಕೆ ನಾನು ಒಂದು ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆನೇ ನೋಡಿ ಅಚ್ಚ ಖಾರದ ಪುಡಿನೂ ಹಾಕ್ತಾಯಿದ್ದೀನಿ, ಅದಕ್ಕೇ ಧನಿಯಾ ಪುಡಿನೂ ಹಾಕ್ತಾಯಿದ್ದೀನಿ. ನೋಡಿ, ಎಲ್ಲ ಒಟ್ಟಿಗೆ ನಾನು ಕಾಳೆಲ್ಲ ಬೇಯಿಸೋದು ತೋರಿಸಿಲ್ಲ, ರಾತ್ರಿಯೇ ನೆನೆಸಿಟ್ಟಿದ್ದೆ. ನೋಡಿ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇನ್ನೂ ಬೇಕಾದ್ರೆ ಒಂದು ವಿಷಲ್ಲು ಆದ್ರೂ ಪರವಾಗಿಲ್ಲ, ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ಬೇಯಿಸಿಟ್ಕೊಂಡಿದ್ವಲ್ಲ ಈ ಸೊಪ್ಪು ಮತ್ತು ದಂಟು ಹಾಕ್ತಾಯಿದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ ಕೆರ್ಸಿನ ಸೊಪ್ಪು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ವಿಷಲ್ಲು ಬೇಕಾದರೆ ನೋಡಿ ಸ್ವಲ್ಪ ತೆಂಗಿನ ಕೊಬ್ಬರಿ ಹಾಕಿದ್ದೀನಿ ನಾನು, ಕಾಯಿ ಇರಲಿಲ್ಲ. ಕೊಬ್ಬರಿನ ಸ್ವಲ್ಪ ಒಂದೆರಡು ರೌಂಡು ಮಿಕ್ಸಿಲಿ ಇದು ಮಾಡಿಬಿಟ್ಟು ಹಾಕಿದ್ರಾಯ್ತು. ಒಳ್ಳೆ ಘಮ ಘಮ ಬರ್ತೈತೆ ಆ ಕೆರ್ಸಿನ ಸೊಪ್ಪಿಂದು. ನೋಡಿ, ನೀವು ಬೇಕಾದ್ರೆ ಒಂದು ವಿಷಲ್ ಹಾಕಿದ್ರೂ ಆಗುತ್ತೆ, ನಾನು ವಿಷಲ್ ಬೇಡ ಅಂತ ಹಾಗೆ ಕುದಿಸ್ದೆ. ನೋಡಿ, ಹಾಗೆ ಚೆನ್ನಾಗಿ ಕುದ್ರೆ ಟೊಮೊಟೊ ಎಲ್ಲ ಚೆನ್ನಾಗಿ ಬೇಯುತ್ತೆ. ಸೌಟಲ್ಲಿ ಇದು ಮಾಡಿದ್ರೆ ಆಯಿತು. ಕಾಳೆಲ್ಲ ಚೆನ್ನಾಗಿ ಬೆಂದಿತ್ತು, ತುಂಬ ಒಳ್ಳೆ ಘಮ ಘಮ ಒಳ್ಳೆ ಪರಿಮಳ ಬರ್ತಾಯಿದೆ ಸಾರು. ನೋಡಿ, ಇದಕ್ಕೇ ಆ ಮಿಕ್ಸಿಲಿ ಕೊಬ್ಬರಿನ ಸ್ವಲ್ಪ ಬಾಯಿಗೆ ಸಿಗುತ್ತೆ ಅಂತ ನಾನು ತರ್ತರಿ ಹಂಗೆ ಮಾಡಿದೆ ಅಷ್ಟೇ. ಹಾಗೇನೂ ಕೂಡ ಹಾಕ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಇದು ರೊಟ್ಟಿ ತಿನ್ನೋಕ್ಕೆಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಕ್ಕೊಂದು ಒಗ್ಗರಣೆ ಹಾಕೋಣ. ನೀವು ಅದಕ್ಕೆ ಬೆಳ್ಳುಳ್ಳಿ ಎಲ್ಲನೂ ಹಾಕ್ಬೋದು ಬೇಯುವಾಗ, ನಾನು ಬೆಳ್ಳುಳ್ಳಿ ಏನೂ ಹಾಕಿಲ್ಲ. ನೋಡಿ, ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಸಾರು ರೆಡಿ ಆಗುತ್ತೆ. ಏನಿಲ್ಲ, ಇದಕ್ಕೊಂದು ಸ್ವಲ್ಪ ಸಾಸಿವೆ, ಕರಿಬೇವು ಮತ್ತು ಒಂಚೂರು ಬೆಳ್ಳುಳ್ಳಿ ಹಾಕಿದ್ದೀನಿ ನಾನು. ಒಳ್ಳೆ ಘಮ ಬರುತ್ತೆ ಪರಿಮಳ ಅಂತ ಬೆಳ್ಳುಳ್ಳಿನ ಗೆಜ್ಜೆ ಹಾಕಿದ್ದೀನಿ. ನೋಡಿ, ಸಾಸಿವೆ ಚೆನ್ನಾಗಿ ಪಟ ಪಟ ಅನ್ಬೇಕು, ಇಲ್ಲಾಂದರೆ ಹಸಿ ಹಸಿ ಸಿಗುತ್ತೆ.
ನೋಡಿ, ಸಾಸಿವೆ ಎಲ್ಲ ಸಿಡಿದ್ಮೇಲೆ ನಾವು ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕೋಣ. ಬೆಳ್ಳುಳ್ಳಿನ ಅಷ್ಟೇ ಕೆಂಪಗೆ ಬೆಂದಮೇಲೆ ಈ ಸಾರಿಗೆ ಹಾಕಿದ್ರಾಯ್ತು. ನೋಡಿ, ಬೆಂದಿರುತ್ತಲ್ಲ, ಇದಕ್ಕೆ ಹಾಕೋಣ. ಒಳ್ಳೆ ಒಂದು ಒಗ್ಗರಣೆ ಕೊಟ್ಟರೇನೆ ಅಲ್ವಾ ಆ ಸಾರಿಗೊಂದು ಪರಿಮಳ ಬರೋದು. ಒಗ್ಗರಣೆ ಇಲ್ದಿರೋ ಸಾರು ಊಟ ಮಾಡಿ, ಹಂಗೇನೆ ಊಟ ಮಾಡಿ, ಬೇರೆ ಬೇರೆ ಥರ ಡಿಫ್ರೆಂಟ್ ಇರುತ್ತೆ ನೋಡಿ. ನೋಡಿ, ಕೆರ್ಸಿ ಸೊಪ್ಪು ಒಳಗೆ ಘಮ ಘಮ ಬರ್ತೈತೆ. ಇದರಲ್ಲಿ ಬಾಯಿ ಕಟ್ತದ್ದು ಇರುತ್ತೆ, ಅದರಲ್ಲಿ ಎರಡು ಥರ ಇರುತ್ತೆ, ನೋಡಿಬಿಟ್ಟು ತಿನ್ನಬೇಕು ನೀವು. ಆಮೇಲೆ ನಾಲಿಗೆ ಎಲ್ಲ ಕಟ್ತದ್ದು ಕೇಳುತ್ತೆ. ಇದು ವರ್ಷಕ್ಕೊಂದ್ಸರಿ ಆದರೂ ತಿನ್ನಬೇಕು, ಒಳ್ಳೆಯದು. ನಾನು ಪತ್ರೊಡೆ ಮಾಡೋದು ತೋರಿಸಿದ್ದೆ ನೋಡಿ, ಅದು ಕೂಡ ತುಂಬ ಚೆನ್ನಾಗಿತ್ತು. ಈ ಸಾರು ಅಷ್ಟೇ ತುಂಬ ಚೆನ್ನಾಗಿದೆ, ಒಳ್ಳೆ ಘಮ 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 ಅಂತ ಇದೆ. ಅದ್ರ ನೀರು ತಿನ್ಬೋದು, ನಾನಾದರೂ ನೀರೆಲ್ಲ ಸೋಸಿ ಇಟ್ಟೆ ಅಷ್ಟೇ, ಜಾಸ್ತಿ ಆಗುತ್ತೆ ಇದಕ್ಕೆ ನೀರು ಅಂತ. ನೋಡಿ ಹೇಗಿದೆ ಅಂತ ಟೇಸ್ಟ್ ನೋಡೋಣ. ನೋಡಿ, ನೀವು ಮನೆಯಲ್ಲಿ ಒಂದು ಸತಿ ಕೆರ್ಸಿ ಸೊಪ್ಪಿನ ದಂಟು ಸಿಕ್ಕಿದ್ರೆ ಬಿಡಬೇಡಿ, ತಂದು ತಿನ್ನಿ. ಇವಾಗ ಮಳೆಗಾಲದಲ್ಲಿ ಸಿಗುತ್ತೆ, ಎಲ್ಲ ಕಡೆ ಇರುತ್ತೆ. ಮೈ ಕಡ್ತಾ ಇರೋರೆಲ್ಲ ತಿನ್ನಬಾರ್ದು, ಇದು ವಿಟಮಿನ್ ಎಲ್ಲ ಜಾಸ್ತಿ ಇದೆ ಇದರ ಸೊಪ್ಪಲ್ಲಿ. ಅದಕ್ಕೋಸ್ಕರ ಅಂಥವರು ಸ್ವಲ್ಪ ನೋಡಿ ತಿನ್ನಬೇಕು, ಬೇರೆಯವರೆಲ್ಲ ತಿನ್ಬೋದು ಇದು. ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ತುಂಬಾ ಚೆನ್ನಾಗಿದೆ. ಮಂಗಳೂರು ಕಡೆಯವರೆಲ್ಲ ತುಂಬ ತಿಂತಾರೆ ನೋಡಿ, ಆ ಕಡೆ ಎಲ್ಲ ಗೊತ್ತಿರುತ್ತೆ, ಈ ಕಡೆಯವರಿಗೆಲ್ಲ ಗೊತ್ತಿರಲ್ಲ. ಇದು ನಮ್ಮ ಅಜ್ಜಿ ಮಾಡ್ತಾಯಿದ್ರು, ನಾವಂತೂ ತುಂಬ ತಿಂದಿದ್ದೀವಿ ಚಿಕ್ಕದ್ರಲ್ಲಿ. ನೀವು ಮನೇಲಿ ಮಾಡಿ ನೋಡಿ, ಆ ಥರ ದಂಟಿರುತ್ತೆ. ಎಲ್ಲರೂ ಫುಲ್ ವಿಡಿಯೋ ನೋಡಿ. ಎಲ್ರಿಗೂ ಬಾಯ್ ಬಾಯ್.